ಹಿಂದೂ ಧರ್ಮದಲ್ಲಿ ಒಡಕು ಹಾಗೂ ಭಿನ್ನಾಭಿಪ್ರಾಯಗಳಿವೆ, ಅನೇಕ ಜಾತಿ ಧರ್ಮಗಳಿವೆ, ಎಲ್ಲವೂ ಒಂದಾಗಬೇಕು ಎಂದು ವಿಶ್ವ ಹಿಂದೂ ಪರಿಷತ್ ಉಪಾಧ್ಯಕ್ಷ ದಾಸ್ ತಿಳಿಸಿದರು. ಅವರು ನಗರದ ಕಲ್ಕುಣಿಕೆ ವೃತ್ತದ ರಾಘವೇಂದ್ರ ಸ್ವಾಮಿ ದೇವಸ್ಥಾನದ ಬಳಿಯಿಂದ ಪಿರಿಯಾಪಟ್ಟಣಕ್ಕೆ ಹೋಗುವ ವಿಶ್ವ ಹಿಂದೂ ಪರಿಷತ್ ಸಾಮಾಜಿಕ ಸಮರಸತಾ ರಥಕ್ಕೆ ಬೀಳ್ಕೊಟ್ಟು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಕಾಶ್ ಸಿಂಘ್ವಿ, ಪಾಪಣ್ಣ, ವರದರಾಜ್ ಪಿಳ್ಳೆ ಹಾಗೂ ಸಚಿನ್ ಬಾಗಲ್ ಉಪಸ್ಥಿತರಿದ್ದರು.
ದೇಶಕ್ಕಾಗಿ ನಾವು ಹೋರಾಡಬೇಕು ಅಂತಕ್ಕಂಥ ಉದ್ದೇಶ. S C, S T, O B C ಇವೆಲ್ಲ ಇಲ್ಲವೇ ಇಲ್ಲ. ಇವೆಲ್ಲವನ್ನು ಬಿಟ್ಟು ನಾವೆಲ್ಲರೂ ಒಂದೇ. ನಾವೆಲ್ಲರೂ ಒಂದೇ ಅಂದ್ರೆ ನಾವೆಲ್ಲರೂ ಹಿಂದೂ ಹಿಂದೂ ಹಿಂದೂಗಳು, ಹಿಂದೂ ಧರ್ಮವನ್ನು ಪಾಲಿಸ್ತಕ್ಕಂಥವ್ರು. ಹಿಂದೂ ಧರ್ಮ ಅಂದ್ರೆ ಒಂದು ವಿಶೇಷವಾದ ಸಂಸ್ಕೃತಿ. ಆ ಸಂಸ್ಕೃತಿಯನ್ನು ನಡ ನಡೆಸ್ತಕ್ಕಂಥವರೇ ನಾವು ಹಿಂದೂಗಳು. ಸಂವಿಧಾನಬದ್ಧವಾಗಿ ಅನೇಕ ರೀತಿಯ ಹಿಂದೂ ರೀತಿಯಲ್ಲಿ ನಡೀತಕ್ಕಂಥ ಅವಕಾಶಗಳಿವೆ. ಆದರೆ ಆತ ಆ ಥರದ ಒಂದು ಸನ್ನಿವೇಶವನ್ನ ಕಲ್ಪಿಸಬೇಕು. ರಾಜ್ಯಾದ್ಯಂತ ಈ ತರ ರಥಯಾತ್ರೆ ನಡೀತಾ ಇದೆ. ನಾವೆಲ್ಲರೂ ಒಂದು, ಯಾವುದೇ ಭೇದ ಭಾವ ಇಲ್ಲ, ಮೇಲು ಕೀಳು ಅರಿಮೆ ಇಲ್ಲ, ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆಯನ್ನು ಮೂಡಿಸ್ತಕ್ಕಂಥ ಈ ರಥಯಾತ್ರೆ ಮುಂದೆ ಯಶಸ್ವಿಯಾಗಲಿ. ಇಲ್ಲಿಂದ ಇವತ್ತು ಬೆಳಗ್ಗೆ ಗದ್ದಿಗೆಯಿಂದ ಹೊರಟು ಬಿಳಿಕೆರೆಯ ಮಾರ್ಗವಾಗಿ ಹುಣಸೂರಿಗೆ ಬಂದಿದೆ. ಇಲ್ಲಿಂದ ಪಿರಿಯಾಪಟ್ಟಣಕ್ಕೆ ಹೋಗಲಿದೆ. ಅಲ್ಲಿಂದ ಬೆಟ್ಟದಪುರ ಮತ್ತು ಕೆ ಆರ್ ನಗರಕ್ಕೆ ನಮ್ಮ ಈ ಭಾಗದ ಈ ರಥಯಾತ್ರೆ ನಡೆಯ ನಡೆಯಲಿದೆ. ಇದು ಯಶಸ್ವಿ ಆಗಲಿ, ಇದರ ಉದ್ದೇಶ ಸಫಲವಾಗಲಿ, ಎಲ್ಲ ಹಿಂದೂಗಳು ಒಂದು ಎಂಬ ಭಾವನೆ ಮೂಡಲಿ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಎಂಬ ಘೋಷಣೆಯೊಂದಿಗೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಬೋಲೋ ಭಾರತ್ ಮಾತಾ ಕಿ. ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂದು, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಬಂದು. ಬೋಲೋ ಭಾರತ್ ಮಾತಾ ಕಿ.